ಆಗುವೆಯೋ ಹೇಳು ನೀ.
ಏನದು ಹಿಂಗೆ ಅಂದ್ರೆ ಮುದ್ದೆ ತಿರುಗ್ತಾ ಇದೀಯಾ?
ಅದನ್ನ ತಲೆ ಮೇಲೆ
ಹಾಂ ರಾಧಾ, ನನಗೆ ಅರ್ಜೆಂಟಾಗಿ ಬಾಂಬೆ ಹೋಗ್ಬೇಕು.
ನಾ ಕರೆದು ಏನು ಮಾಡ್ತಿದ್ದೆ?
ನಾ ಕರೆದಲ್ಲ, ಏನು ಮಾಡ್ತಿದ್ದೆ ಒಳಗಡೆ?
ಆ ನೀವು ಕರೆದ್ರ ಅಂದ್ರೆ ನನಗೆ ಗೊತ್ತೇ ಆಗ್ಲಿಲ್ಲ ಅಂದ್ರೆ ಒಳಗಡೆ ಲಿಂಗ ಪೂಜೆ ಮಾಡ್ತಾ ಇದ್ದೆ ಅಂದ್ರೆ.
ಹಾಂ ಹಾಂ
ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗ ನಿರ್ಮಲ ಭಾಷಿತ ಶೋಭಿತಲಿಂಗ ಜನಮದ ದುಃಖ ವಿನಾಶಕಲಿಂಗ ತತ್ಪ್ರಣಮಾಮಿ ಸದಾ ಶಿವಲಿಂಗ.
ನೋಡು, ನಾನು ಅರ್ಜೆಂಟಾಗಿ ಬಾಂಬೆ ಹೋಗ್ಬೇಕು.
ಎಷ್ಟು ದಿನ?
ಮೂರು ತಿಂಗಳು
ಹಾಂ, ಬರೋದು ಹಾಂ ಒಂದು ಮೂರು ತಿಂಗಳಾಗುತ್ತೆ.
ಮೂರ್ ತಿಂಗಳ.
ಇಷ್ಟೊಂದು ಗಾಬರಿ ಆಗ್ತಲ್ಲ, ಬರೀ ಮೂರು ತಿಂಗಳಿಗೆ ಮೂರು ತಿಂಗಳಿಗೆ ಇಷ್ಟೊಂದು ಗಾಬರಿ ಆಗ್ತಲ್ಲ.
ಗುಂಡ, ಮೂರ್ ತಿಂಗಳು.
ಮೂರು ತಿಂಗಳಿಗೆ ಏನು ಸರ್ವೇ ಸಾಮಾನ್ಯ ಮೂರು ತಿಂಗಳಾಗತ್ತೆ. ಆಮೇಲೆ ಬೇಡ ಅಂದ್ರೆ ಕೇಳಲ್ಲ, ಇಷ್ಟ ಆಗುತ್ತೆ, ಆಮೇಲೆ ಇಷ್ಟ ಆಗುತ್ತೆ ಅಮ್ಮ.
ಏನಂದ್ರೆ ಮೂರ್ ತಿಂಗಳು ನನ್ನನ್ನ ಬಿಟ್ಟು ಹೋಗ್ತಾ ಇದ್ದೀರಾ ಅಂದ್ರೆ ಏನಂದ್ರೆ ನೀವಿಲ್ಲ ಅಂತಂದ್ರೆ ನಂಗೆ ಊಟನೇ ಸೇರೋದಿಲ್ಲ ಅಂದ್ರೆ.
ಹೌದು ಕಣ್ರಿ,
ಏನಂದ್ರೆ ನೀವಿಲ್ಲ ಅಂತಂದ್ರೆ ನಂಗೆ ನಿದ್ದೆನೇ ಬರೋದಿಲ್ಲ ಅಂದ್ರೆ.
ಹೌದು ಕಣ್ರಿ,
ಏನಂದ್ರೆ ನೀವಿಲ್ಲ ಅಂತಂದ್ರೆ ನನ್ಗೆ ಹೊತ್ತೇ ಹೋಗೋದಿಲ್ಲ ಅಂದ್ರೆ.
ಹೌದು ಕಣ್ರಿ, ಇವು ಮೂರೂ ನಿಜ ಕಣ್ರಿ. ನೀವು ಇಲ್ದಿದ್ರೆ ಹೊತ್ತೋಗಲ್ಲ, ಊಟ ಸೇರಲ್ಲ, ನಿದ್ದೆ ಬರಲ್ಲ. ಹೋದ ಭಾನುವಾರ ರಾತ್ರಿ ಎಂಟು ಗಂಟೆ ಆಗಿದ್ದೆ, ಸೂರ್ಯ ನೆತ್ತಿ ಮೇಲೆ ಇದ್ದಾನೆ. ರಾತ್ರಿ ಎಂಟು ಗಂಟೆಗೆ ಎಂಟು ಗಂಟೆ ಆಗಿದ್ರು ಮನೆಗೆ ಹೋಗ್ತಿರೋ ಸೂರ್ಯ ಯಾಕೆ ಅಂದ್ರೆ ಆಮೇಲೆ ನಮಗೆ ಗೊತ್ತಾಯಿತು, ನೀವು ಊರಲ್ಲಿಲ್ಲ, ನಮ್ಗೆ ಗೊತ್ತೋಗ್ತಾ ಇಲ್ಲ. ಕೊನೆಗೆ ನಾವು ಏನು ಎಬ್ಬರಿಸಿ ಊಟ ಮಾಡಿಸಿ, ಕೊನೆಗೆ ನಿದ್ದೆ ಬರಲ್ಲ ಅಂತ ಏನು ಹಾಸಿಗೆ ಹಾಸಿಗೆ ಎಬ್ಬರ್ತಾರೆ, ಕಬ್ಬಕ್ಕೆ ಚಕ್ಕೆ ಬಿಡ್ತಾರೆ, ಒಂಥರ ಫಿಟ್ಸ್ ಬಂದಂಗೆ ಕಾಣ್ಬಿಡ್ತಾರೆ, ಊಟ ಸೇರಲ್ಲ ಅಂತಾರೆ. ಆ ಅಂತ ಬಾಯಿ ಕಳ್ಕೊಂಡು ಮಲಗಿಬಿಟ್ಟಿದ್ದಾರೆ. ನಾವು ಬಾಯಿ ಒಂದು ಸಣ್ಣ ಪೈಪ್ ಇಟ್ಟಿದ್ವಿ, ಈ ಪಿ ವಿ ಸಿ ಆರು ಇಂಚಿನ ಪೈಪ್ ಇರ್ತಾರೆ, ಸಣ್ಣದಿಟ್ಟು ಏನು ಇವತ್ತು ಮಧ್ಯಾಹ್ನ ರಾತ್ರಿ ಮಾಡಿದ್ರಲ್ಲ ಉಳಿದಿತ್ತಲ್ಲ ಸುರಿದು ದಮಾಸ್ ಮಾಡಿಬಿಟ್ಟಿದ್ವಿ.
ಗುಂಡ, you shut.
ನೋಡು, ನಾ ಈ ಬಾಂಬೆಯಿಂದ ಬರ್ಬೇಕಾದ್ರೆ ನಿಂಗೆ ಏನೇನು ತೊಗೊಂಬರ್ಲಿ?
ಏನಂದ್ರೆ ನನಗೆ matching sari, matching blouse, matching sticker, matching slipper, matching bangles ಎಲ್ಲ ಮ್ಯಾಚಿಂಗ್ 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 ಮ್ಯಾಚಿಂಗ್.
ಹಾಂ,
ಆ ಆಮೇಲೆ ಜೊತೆಗೆ ಲಾಚ.
ಅವನಿಗ
ಮೊದ್ಲೇ ಇಷ್ಟು ಉದ್ದ ಇದ್ದಾನೆ, ಊರಲ್ಲೆಲ್ಲ ಸಾರ್ಕೊಂಡ್ ಬಂದ್ಬಿಡ್ತಾನೆ ಅಷ್ಟೇನೆ.
ಯಾರು ಯಾರು ನಂಬಿದ್ರು ನಂಬೋದು, ಈ ಕಳ್ಳನ ಮಗ ಗುಂಡನ್ ನಂಬಂಗಿಲ್ಲ.
ಹಾ ಅಲ್ವಾ ಮಾವ?
ಅವನಿಗೆ ಆದಷ್ಟು ಗತಿ ಈಗ ಬೇಜಾರಾಗ್ಬಿಟ್ಟಿದೆ.
ಮತ್ತೆ
ಯಾವ್ದಾದ್ರು ಪಿಕ್ಚರ್ ಹೋಗ್ಬೇಡ ನಾನು ನಡಿ.
ಫಿಲಮ್ಗ?
ಹ್ಞೂ
ಅಯ್ಯಪ್ಪ, ನನಗಂತೂ ಫಿಲಂ ಅಂದ್ರೆ ಸಖತ್ ಇಷ್ಟ. ಯಾವ ಫಿಲಮ್ಗೆ ಹೋಗೋಣ?
ನಾನಿನ್ನ ಮರೆಯಲಾರೆ.
ನಾನಿನ್ನ ಬಿಡಲಾರೆ.
ಮಾರಿ ಕಣ್ಣು ಹೊರ ಮ್ಯಾಲೆ, ಕಣ್ಣು ಪೊರೆ ಮ್ಯಾಲೆ, ಮಾರಿ ಕಣ್ಣು ಹೊರ ಮ್ಯಾಲೆ, ಕಣ್ಣು ಪೊರೆ ಮ್ಯಾಲೆ, ಅವನ ಕಣ್ಣು ಇವಳ ಮೇಲೆ, ಇವನ ಕಣ್ಣು ಅವಳ ಮೇಲೆ, ಇವಳ ಕಣ್ಣು ನಿನ್ನ ಮೇಲೆ.
ಗುಂಡಣ್ಣ, ನೀನು ಅಂಗಡಿಗೆ ಹೋಗಿಲ್ವಾ? ಅಂಗಡಿಗೆ ಹೋಗಿಲ್ವಾ?
ನಾನೆಲ್ಲ ಇಲ್ಲೇ ಇದ್ನಲ್ಲ ಸಿನಿಮಾ ಸ್ಟಾರ್ಟ್ ಆದಾಗಲಿಂದು
ಎಲ್ಲಿ? ಇಲ್ಲೆಲ್ಲೋ ಇದ್ದೆ, ಇಲ್ಲೇ ಇದ್ದ.
ಇಲ್ಲೇ ಸಿನಿಮಾ ಸ್ಟಾರ್ಟ್ ಆದಾಗ ಇಲ್ಲೇ ಇದ್ದೇನೆ.
ಆಯ್ತು ಹೋಗಪ್ಪ ಜಾಣ, ಅಂಗಡಿಗೆ ಹೋಗಪ್ಪ.
ಹೋಗ್ತೇನೆ. ನನಗೆ ಒಂದು ಹಂಡ್ರೆಡ್ ರುಪೀಸ್ ಬೇಕಾಯ್ತು.
ಎಷ್ಟು?
Just hundred rupees, only hundred rupees.
Just hundred rupees, only hundred rupees.
Yeah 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 ಬೇಕಪ್ಪ, ಕೊಡ್ಬೇಕಪ್ಪ.
ನನ್ನ ಹತ್ರ ಇಲ್ಲ, ನಾನು ಕೊಡಲ್ಲಪ್ಪ, ನಾನು ಕೊಡಲ್ಲಪ್ಪ.
ಇವತ್ತು ನಾನು ನೂರು ರೂಪಾಯಿ ತಗೊಂಡು ಹೋಗದೆ ಹೋದರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ. ಮಧುಮಾಸ
ನನ್ನ ಮಗನೇ ನನಗೆ ಚಾಲೆಂಜ್ ಮಾಡ್ತಾ ಇದೀಯಾ? ನಿನಗೆ ನೂರು ರೂಪಾಯಿ ಕೊಟ್ಟರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ.
ಇದೇ ಮಾತಾ?
ಇದೇ ಮಾತು.
ಮಧುಮಾಸ ಕೋಗಿಲೆ ಗಾನ, ಮಧು ತುಂಬಿ ನಿಂತಿದೆ ತಾಣ, ಅರಕಣ್ಣ ನಲಿಯುತ್ತಿದೆ ನಯನ. ಆಹಾ ಓಹೋ ಆಹಾ. ಈ ಭುಜದ ಮೇಲೆ ಕೈ ಹಾಕುವಷ್ಟು ಯೋಗ್ಯತೆ ಈ ಕೈಗಿದೆಯಾ?
ಲೇ,
ಈ ಭುಜದಲ್ಲಿ, ಈ ಕೈಯಲ್ಲಿ
ನಿನ್ನ ಹೆಗಲ ಮೇಲೆ ಕೈ ಹಾಕೋ ಯೋಗ್ಯತೆ ನನಗಿಲ್ವೇನೋ? ಆ ಗುಂಡ, ಏಯ್, ಊರಲ್ಲಿ ಎಲ್ಲ ಏನು ಮಾತಾಡ್ಕೊಳ್ತಾರೆ ಗೊತ್ತಾ?
ಊರಲ್ಲ ಯಾರ ಬಗ್ಗೆ ಏನು ತಗೊಂಡು ನಿಮ್ಮ ಅಪ್ಪರು ಮುನ್ನೂರ ಅರವತ್ತೈದು ದಿವಸ ಕುದುರೆ ಮೇಲೆ ಓಡಾಡೋರು.
ಹಾ, ನಮ್ಮಿಬ್ಬರ ಬಗ್ಗೆ ಮಾರುಟಲ್ಲಿ. ಹಾ ಹಾ
ಆಗ ನಿಮ್ಮ ತಾಯಿನ ಮದುವೆ ಮಾಡ್ಕೊಂಡು ಬಂದ್ಬಿಟ್ರಂತೆ.
ಹೌದು.
ಮದುವೆ ಮಾಡಿ ಕರ್ಕೊಂಡ್ಬಂದು ಇಂಥ ಬೂತ್ ಬಂಗಲದವ್ರು ಒಬ್ಬರನ್ನ ಕೆಡವ್ಬಿಟ್ಟಿದ್ದಾರೆ.
ಹ್ಞೂ
ನಿಮ್ಮಪ್ಪ ಕುದುರೆ ಮೇಲೆ, ನಿಮ್ಮಮ್ಮ ಇಂಥ ಬೂತ್ ಬಂಗಲದಲ್ಲಿ. ಒಂದು ಹೆಣ್ಮಗಳು ಇಂಥ ಬೂತ್ ಬಂಗಲದಲ್ಲಿ ಬೇಜಾರಾಗುತ್ತೆ ತಾನೆ? ಬೇಜಾರಾಗುತ್ತೆ, ಭಯನೂ ಆಗುತ್ತೆ, ಏನೇನೋ ಆಗೋಗ್ಬಿಡುತ್ತೆ. ಆವಾಗ ನಿಮ್ಮವ್ವ ಏನು ಮಾಡ್ದಂತೆ, ನಿಮ್ಮವ್ವ ನಮ್ಮವನ್ನ ನಮ್ಮಪ್ಪನ ಕರ್ಕೊಂಬಂದು ಒಂದು ಆರು ತಿಂಗಳು ಇಟ್ಕೊಂಡಿದ್ರಂತೆ. ಆವಾಗ
ನೂರು ರೂಪಾಯಿ ನಾನು ಯಾಕೆ ಕೊಟ್ಟೆ ಹೇಳು?
ಅದೇ ಮಧುಮಾಸ ಕೋಗಿಲೆ ಗಾನ,
ಇದನ್ನ ಯಾರ ಮುಂದೆ ಹೇಳ್ಬೇಡ ಅಂತ
ಇದನ್ನ ಯಾರು ಬಂದಲ್ಲಿ ಹೇಳಬೇಡ ಅಂತ.
ಹೇಳ್ಬೇಡ.
ಆಯ್ತು, ನಾಳಿನ ಡೈಲಿ ಹಂಡ್ರೆಡ್ ರುಪೀಸ್,
ದಿನ ಕೊಡ್ಲಿಲ್ಲ ಅಂದ್ರೆ
ದಿನ ನೂರು ರೂಪಾಯಿ ಒಳ್ಳೆಯ ಈ ನೂರು ರೂಪಾಯಿನ ವಿಜಯ ಕರ್ನಾಟಕ ಪೇಪರ್ ಕೊಟ್ಬಿಟ್ಟು ಮಧುಮಾಸ ಕೋಗಿಲೆ ಗಾನ, ಮಧು ತುಂಬಿ ನಿಂತಿದೆ ತಾಣ.
ನಾನೇನಿದಾಗಲೇ ಇವತ್ತು ನಾನು ನೂರು ರೂಪಾಯಿ ತಗೊಂಡು ಹೋದರೆ ನಾನು ನಮ್ಮ ಅಪ್ಪನ ಮಗನೇನಂದ್ರಿ, ನಾನು ನೂರು ರೂಪಾಯಿ ಕೊಟ್ಬಿಟ್ರೆ ನಾನು ನಮ್ಮ ಅಪ್ಪನ ಮಗನೇ ಅಂದ್ರಿ. ನಾನು ನೂರು ರೂಪಾಯಿ ತಗೊಂಡು ಹೋಗ್ತಾ ಇದ್ದೀನಿ, ನಾನು ನಮ್ಮ ಅಪ್ಪನ ಮಗನೇ, ನೀವು ಊಹು.
ತಿಂದು ತಿಂದು ನೋಡು.
ಇವತ್ತೇ ಸೀರೆ ಗೀರೆಲ್ಲ ಉಟ್ಕೊಂಬತ್ತಿದ್ಯಾ?
ಅಂದ್ರೆ ಇಷ್ಟು ದಿನ ನೀನ್ ಚಡ್ಡಿ ಶರ್ಟ್ ಹಾಕೊಂಡು ಓಡಾಡ್ತಿದ್ವಿ.
ಕಿತನಾ ಪ್ಯಾರಾ ತುझे ರಬ್ ನೆ ಬನಾಯಾ, ಕಿತನಾ ಸೋನಾ ತುझे ರಬ್ ನೆ ಬನಾಯಾ, जी कर देखता रहो, तू है जोकर तू है पागल तू है दिलबर जानी, सच्चा प्यारा मेरा यारा राजा हिंदुस्तानी. ನಿಂಗೆ ಒಂದು ವಿಚಾರ ಗೊತ್ತಾ?
ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಗೊತ್ತಿಲ್ಲಪ್ಪ, ಪ್ರಪಂಚದ ವಿಚಾರನೇ ಬೇಡ ಅಂತ ಹೋಗಿ ಮೂಲೆಯಲ್ಲಿ ಸೇರ್ಕೊಂತೀನಿ ನಾನು.
ನಮ್ಮೂರಲ್ಲಿ ಎರಡು ವಿಷ ಜಂತುಗಳಿತ್ತು.
ಯಾರ್ಯಾರು?
ಒಂದು ನಿನ್ನೆ ಬಾರಾಗಿಡಿ ನೇಣು ಹಾಕೊಂಡು ಸತ್ತೋಯ್ತು.
ಅಯ್ಯೋ ಅಯ್ಯೋ ಅಯ್ಯೋ.
ನಮ್ಮ ಚಿಕ್ಕಪ್ಪ ಸತ್ತೋದಲ್ಲ, ಅಯ್ಯೋ ಏನು ಮಾಡಿ ಹತ್ಕೊಂಡ್ಬಿಡ್ತಾನೆ ಮತ್ತೆ, ಅವನು ಹೋಗಿದ್ದೇ ಒಳ್ಳೇದಾಯ್ತು. ಇನ್ನೊಂದಿದೆ, ಇವತ್ತು ಯಾವ ವಾರ?
ಹಾ, ಇವತ್ತು ಸೋಮವಾರ ಆಗ್ತಾ ಇದೆ ಅಲ್ಲ.
ಸೋಮವಾರ ನಮ್ಮ ಮನೆಗೆ ಯಾರು ಬರ್ತೀನಿ ಅಂತ ಹೇಳಿದ್ರು?
ಫೋನ್
ಆ ಪಂಡಿತ ನನ್ನ ಮಗನಿಗೆ ತಕ್ಕ ಬುದ್ಧಿ ಹೇಳ್ಕೊಟ್ಬಿಟ್ರೆ ನಮ್ಮ ಊರು ನಿರ್ಮಾಣ ಆಗುತ್ತೆ. ಅವ ಬಂದಾಗ ಇಲ್ಲಿ ಕೂತ್ಕೊಂಡಿರ್ತೀನಿ, ಇದನ್ನು ಹೊತ್ಕೊಂಡಿರ್ತೀನಿ, ಬೆಡ್ಶೀಟ್ ಹೊತ್ತು ಕೇಳ್ತಾನೆ, ಎಲ್ಲಿ ನಿನ್ನ ಗಂಡ ಅಂತ ಏನು ಹೇಳ್ತೀಯ?
ಇಲ್ಲಿ ಕುಂತೈತೆ ಅಂತೀನಿ.
ಹಂಗನ್ಬಾರ್ದು, ಕೈ ಸಿಗ್ತಾನೆ ಓಡೋಗ್ಬಿಡ್ತಾನೆ. ಅವನು ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು. ಅವನು ಎಲ್ಲಿ ನಿನ್ನ ಗಂಡ ಅಂದರೆ ನನ್ನ ಗಂಡ ದಿಲ್ಲಿ ಆಚೆ ನಲ್ಲಿ ಬಿಡೋಕೆ ಹೋಗಿದ್ದಾನೆ ಅನ್ಬೇಕು.
ಸರಿ,
ಇದೇನು ಅಂತ ಕೇಳಿದ್ರೆ ಹೇಳ್ತೀಯ?
ಏನು ಹೇಳಿ?
ಇದು ಈ ಸ್ಪ್ರಿಂಗಿನ ಕುರ್ಚಿಯರು.
ಸರಿ ಸರಿ.
ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ, ಮನೆ ತುಜುಕೋ ದಿಯಾ ಮನೆ ತುಜುಕೋ, ಓ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವ, ದುನಿಯಾ ವಹಿ ದುನಿಯಾ ವಾಲೆ ವಹಿ, ಕೋಯಿ ಕ್ಯಾ ಜಾನೆ ಜಿಸ್ಕಾ ಜಹಾನ್.
ಎಲ್ಲಾರು ಸೌಂಡ್ ಲೆಸ್ನವರೇ ಇದೀವಲ್ಲ ಇಲ್ಲಿ.
ಬಂಗಾರು, ಓಪನ್ the door. I ಬಂದಿನಿ, I coming I. ಸ್ವರ್ಗ ಸದೃಶ್ಯಂ ಈ ಮಂದಿರಂ, ಸಮಯೋಚಿತ ಶೇಖರಿಚಿತ ಆಡಂಬರಂ.
ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ನಲ್ಲನಿ ನಿನ್ನ ನೋಡುತ್ತಾ ಪ್ರೀತಿಯ ಸವಿ ಮಾಡುತ್ತಾ ಗೆಳೆಯ ಸುಖ ನೀಡುತ್ತಾ,
ಸ್ವಾಗತ ಸುಸ್ವಾಗತ.
ಮಂಗಾರು, ನಿನ್ನನ್ನು ಕಾಣಲೆಂದು
ಓಹೋ,
ಟಿಕೆಟ್ ಇಲ್ಲದೆ ಹೆಂಡದ ಲಾರಿಯಲ್ಲಿ ಓಡೋಡಿ ಬಂದೆ.
ನಿಮಗ್ ಟಿಕೆಟ್ ತಗೊಳ್ಳುವಲ್ಲಲ್ವಲ್ಲ, ಯಾಕೆ?
ತಗಂತಾರೆ, ವಾಯ್ಸ್ ಹೋಗಿತ್ತಲ್ಲ ಅದಕ್ಕೆ. ತಗೋ, ಇದರಲ್ಲಿ ಹೂವು, ಹಣ್ಣು, ಸೀರೆ ಎಲ್ಲ ಇದೆ.
ಹ್ಮ್ ಹ್ಮ್
ಮೊದಲು ಆ ಸೀರೆನ ತಿಂದುಕೊಂಬಿಡು, ಆಮೇಲೆ ಹೂವನ್ನು ಉಟ್ಕೊಂಡು ಅಂತೂ ಎಲ್ಲ ಉಲ್ಟಾ ಆಯ್ತದ.
ಏನ್ ಮಾಡ್ಬೇಕಂತ ಇದ್ದೀರಿ?
ಅದೇನೋ ನಿನಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡಿಕೊಂಡು ನನಗೆ ಒಂದು ಲೋಟ ಬಿಸಿ ಬಿಸಿ ಹಾಲು ತಗೊಂಡು ಬಾ.
ಹ ಬಿಸಿ ಬಿಸಿ ಹಾಲು ಈಗ ಬಿಸಿ ಬಿಸಿ ಒಂದು ಲೋಟ ಇದರಲ್ಲಿ ನಿಮಗೆ ಸ್ಟೀಲ್ ಲೋಟದ ಗತಿ ಇಲ್ಲ ಎಲ್ರಿ.
ಹಾಂ ಹಾಂ ಹೌದು,
ನಾನು ನಿಮಗೆ ಬಿಸಿ ಬಿಸಿ ಹಾಲು ತರ್ಲಿ.
ಬೆಳ್ಳಿ ಲೋಟದಲ್ಲಿ ಕೊಡಬೇಕು.
ಬೆಳ್ಳಿ ಲೋಟ, ಅಯ್ಯೋ, ಏ ಪೇಪರ್ ಲೋಟ ಸಿಗತ್ತ ನೋಡ್ರಿ, ಅಲ್ಲಿ ಇಟ್ಟಿದ್ರೆ ತಂದ್ಕೊಡ್ತೀನಿ.
ಹ್ಞೂ ಹಾಂ, ಬೇಡ, ಗಾಜಿನ ಗ್ಲಾಸಲ್ಲೇ ತೊಗೊಂಡು ಬಾ. ಆಯಿತು, ಯಾವುದೋ ತೊಗೊಂಡು ಬಾ ಹೋಗು. ಆಮೇಲೆ ಬಾ ಇಲ್ಲಿ. ನಿನ್ನ ಗಂಡ ಊರಲ್ಲಿ ಇಲ್ಲ ತಾನೆ?
ಇಲ್ಲಪ್ಪ, ಯಾಕೆ?
ಯಾಕೆಂದರೆ ಆ ನಾಗರಾಜಪ್ಪನ ಕೈಯಲ್ಲಿ ಅಲ್ಲ, ಬಸವರಾಜಪ್ಪನ ಕೈಯಲ್ಲಿ ನಾಗರಾಜಪ್ಪ ಸಿಕ್ಕಂಗೆ ನಾವು ಸಿಕ್ಕೋಬಾರ್ದು ನಿನ್ನ ಗಂಡನ ಕೈಯಲ್ಲಿ.
ಹ್ಞೂ ಇಲ್ಲ ಇಲ್ಲ, ಅವ್ರು ಎಲ್ಲೋಗಿದ್ದಾರೆ ಗೊತ್ತಾ?
ಏನಾಗಲ್ಲ ತಾನೆ? ಎಲ್ಲೋಗಿದ್ದಾನೆ?
ಡಿಲ್ಲಿಗೆ ನೆಲ್ಲಿ ಬಿಡಕ್ ಹೋಗಿದ್ದಾರೆ.
ಯಾಕೆ ಅಲ್ಲಿ ಯಾರು ಇಲ್ವಾ ನೀರು ಬಿಡೋರು?
ಅಲ್ಲಿರೋ ಜನಗಳಿಗೆ ಇವನೇ ಬೇಕು ಅಂತ ಕರ್ಕೊಂಡೋಗಿದ್ದಾರೆ.
ಓಹೋ, ಅಷ್ಟು ಫೋರ್ಸ್ ಬಿಡ್ತಾನೆ ಇವನು.
ಹೌದೌದೌದು.
ಹ್ಞೂ, ಆಯ್ತು ಆಯಿತು, ಅವನು ಅಲ್ಲಿ ಬಿಟ್ಕಂತಿರಲಿ, ಇಲ್ಲಿ ನಾವು ಬಿಟ್ಕಂತಿರೋಣ ಹೋಗು.
ಹ್ಮ್
ಧುಮ್ಮಿಕ್ಕಿ ಹರಿಯುವ ಜಲಧಾರೆಯಲ್ಲೂ ಗಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೂ ಧುಮ್ಮಿಕ್ಕಿ ಧುಮ್ಮಿಕ್ಕಿ ಹರಿಯುವ ಜಲಧಾರೆಯಲ್ಲೂ ಗಮ್ಮನೆ ಹೊಮ್ಮಿರು ಹೊಸ ಹೂವಿನಲ್ಲೂ ತುಂಬಿದೆ
ಜಲಧಾರೆ
ಒಲವಿನ
ಸಾಕ್ಷಾತ್ಕಾರ.
ಒಲವೇ ಜೀವನ ಸಾಕ್ಷಾತ್ಕಾರ.
ನನ್ನ ಬಾ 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 ಅಂತ ಕರೀತಾ ಇದೆ.
ಅದಕ್ಕೆ ಹೋಗಿ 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 ಕೂತ್ಕೊಳ್ಳಿ ಅದರಲ್ಲಿ.
ಇದು ನನಗೋಸ್ಕರ ಎಲ್ಲಿತ್ತಿದು?
ಇದು ಅಪ್ಪರ ಮನೇಲಿತ್ತು, ನಿಮಗೋಸ್ಕರ ತಂದಿಟ್ಟಿರೋದು. ಇದು ಪಿಂಗಿನ ಕುರ್ಚಿ, ಪಿಂಗಿನ ಕುರ್ಚಿ, ಪಿಂಗಿನ ಕುರ್ಚಿ.
ಹೌದಾ? ಸ್ಪ್ರಿಂಗಿನ ಕುರ್ಚಿ ನನಗೋಸ್ಕರ.
ಹ್ಞೂ, ನಿಮಗೋಸ್ಕರ ತಂದಾಕಿರೋದು.
ಯಾಕೋ ಅನುಮಾನ ನನಗೆ.
ಯಾಕೆ ಹೇಳಿ?
ಈಗ ಒಂದು ಕೆಲಸ ಮಾಡು, ನಾನು ಬರುವಾಗ ಬೆಕ್ಕಡ್ಡ ಬಂತು, ಏನೋ ಅಪಶಕುನ, ಇನ್ನೊಂದು ದಿವಸ ಬರ್ತೀನಿ ನಾನು.
ಹಾ ಹಾ ಪ್ರಿಯಾ,
ಪ್ರಿಯೆ,
ಪ್ರಾಣಕಾಂತ,
ಆ ಕುರ್ಚಿ ನೋಡಿದ್ರೆ ನನ್ನ ಉಸಿರೇ ನಿಂತು ಹೋಗ್ತಾ ಇಲ್ಲ.
ಪ್ರಾಣಕಾಂತ,
ಪ್ರಾಣಕಾಂತೆ, ನನಗೇನೋ ಬೆಂದಂಗೆ ಆಗ್ತಾ ಇದೆ,
ಹಾಗೆಲ್ಲ ಹೇಳ್ಬಾರ್ದು. ಏನೂ ಆಗಲ್ಲ.
ಯಾಕೋ ಅನುಮಾನ ಬರ್ತಾ ಇದೆ.
ಏನು?
ಇವತ್ತು ಬೇಡ ಬಿಡು, ಇನ್ನೊಂದು ದಿವ್ಸ ಬರ್ತೀನಿ.
ಯಾಕೆ? ಇಲ್ಲ, ಇವತ್ತು ಬಂದಿದ್ದೀರಾ, ಇವತ್ತೇ ಮುಗಿಸ್ಕೊಂಡು ಹೋಗ್ಬಿಟ್ರೆ ಭಾಳ ಒಳ್ಳೇದು. ನಾಳೆ ಅಂದ್ರೆ ಆಗೋದಿಲ್ಲ.
ಈಗ ಅರ್ಧ ಮುಗ್ದತ್ ನಂದು ಇಲ್ಲಿ.
ಇಲ್ಲ.